ಸ್ವಲ್ಪ ಮುಂದೆ ಬನ್ನಿ ಮೇಡಮ್. ಸರ್, ಇನ್ನೂ ಮುಂದೆ ಬನ್ನಿ. ಅವ್ರಿಗೆ ತೋರಿಸಿ ಸರ್, ಮಕ್ಕಳಿಗೆ ತೋರಿಸಿ.
ಹಾ, ಎಲ್ಲರೂ ಚಪ್ಪಾಳೆ ಹೊಡೀರಿ ಇವಾಗ. ಎಲ್ಲರೂ ಜೋರಾಗಿ ಹೊಡಿಬೇಕು.
ತಗೊಂಡು ಮಾಡ್ಬೋದು, ಸರಿನಾ? ನೋಡ್ತೀರಾ? ಆ? ಎಲ್ಲ ಮನೇಲಿ ಆಲ್ಮೋಸ್ಟ್ ಮಾಡ್ಬೋದು. ಇದು ರೊಟ್ಟಿ ಇಟ್ಟಿದ್ಯಲ್ಲ, ಆ ಥರ ಕಾಣಿಸ್ಕೊಂತ ಮಾಡ್ಬೋದು. ಮಾಡ್ತೀಯಾ? ಬರುತ್ತಾ ಮಾಡಕ್ಕೆ? ಸರಿ. ಸೊ ಫಸ್ಟ್ ನಾವು ಗಣಪತಿ ಶುರು ಮಾಡ್ಬೇಕಾದ್ರೆ, ನನ್ನ ಹೆಸರು ರಮ್ಯಾ ಅಂತ, ಸರಿನಾ? ಗಣಪತಿ ಮಾಡ್ಬೇಕಾದ್ರೆ ಒಂದು ಲಡ್ಡು ತಗೋಬೇಕು. ನೋಡಕ್ಕೆ ಏನ್ ತರ ಇದೆ ಇದು? ತಿರುಪತಿ ಲಡ್ಡು ತರ ಇದೆಯಾ? ಹೌದಾ? ನೋಡಿದೀರಾ ತಿರುಪತಿ ಲಡ್ಡು? ಓಕೆ. ಈ ತರ ಒಂದು ತಿರುಪತಿ ಲಡ್ಡು ತಗೊಂಡ್ಮೇಲೆ ಇದನ್ನ ತಟ್ಟೆ ಇಡ್ಲಿ ತರ ಮಾಡ್ಬೇಕು. ಹೆಂಗ್ ಮಾಡಿ ಏನ್ ಸರ್, ಶಬ್ದನೇ ಕೇಳಿಸ್ತಾ ಇಲ್ಲ. ಆ ಪರವಾಗಿಲ್ಲ. ಯಾರ್ಯಾರೆಲ್ಲ ಇಡ್ಲಿ ತಿನ್ರಿ ಬೆಳಗ್ಗೆ? ಎಲ್ಲ ಓ ಸಿಕ್ಕಾಪಟ್ಟೆ ಇಡ್ಲಿನ ತಿಂದಿದ್ದೀರ ಅನ್ಸುತ್ತೆ. ಬಂತಾ ತಟ್ಟೆ ಇಡ್ಲಿ? ಇದು ಪೀಠ, ಗಣೇಶಪ್ಪನ ಕೂರ್ಸಕ್ಕೆ ಪೀಠ, ಸರಿನಾ? ಈ ತರ ಮಾಡ್ಕೊಂಡು, ಹಾ, ಇವರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಪರವಾಗಿಲ್ಲ. ಸೈಡಲ್ಲಿ ಏನು ಸ್ಕೇಲ್ ಇಲ್ಲ, ಪೆನ್ಸಿಲ್ ಇಲ್ಲ ಅಂದ್ರೆ ಕೈಯಲ್ಲೇ ಈ ತರ ಡಿಸೈನ್ ಮಾಡ್ಕೋಬಹುದು. ನೋಡಿ, ಟೂಲ್ಸ್ ಅದೇ ಬೇಕು ಇದೇ ಬೇಕಂತ ಏನಿಲ್ಲ. ಸ್ಕೇಲ್ ಇದೆಯಾ, ಸ್ಕೇಲ್ ಉಪಯೋಗಿಸ್ಬೋದು, ಪೆನ್ಸಿಲ್ ಯೂಸ್ ಮಾಡ್ಬೋದು. ಈ ತರ ನೋಡಿ, ಒಂದು ಪೀಠ ತರ ಆಯ್ತಾ? ಇದು ಬೇಸು, ಇದು ಕೆಳಗಡೆ ಇಟ್ಬಿಡೋಣ. ಸೆಕೆಂಡ್ ಸೈಜ್ ಏನಂದ್ರೆ ಆಲ್ಮೋಸ್ಟ್ ಒಂದು ಮೋಸಂಬಿ ಸೈಜ್, ಮೋಸಂಬ ಮೋಸಂಬಿ ಅಥವಾ ಆರೆಂಜ್, ಆರೆಂಜ್ ಸೈಜ್ ಬಾಲ್ ತಗೋಬೇಕು. ತುಂಬಾ ಚಿಕ್ಕದೈತಲ್ಲ, ಇನ್ನು ಸ್ವಲ್ಪ ದೊಡ್ಡದು ಬರುತ್ತಲ್ಲ ಆರೆಂಜ್, ಈ ಸೈಜ್ ಬಾಲ್ ತಗೊಳ್ಳೋಣ. ಇದು ಸೆಕೆಂಡ್ ಸ್ಟೆಪ್. ಇವಾಗ ನಾವು ಮಾಡೋ ಗಣಪತಿ ಏನಂದ್ರೆ ಸ್ಪೆಷಾಲಿಟಿ, ಯಾರ್ ಬೇಕಾದ್ರೂ ಮಾಡಬಹುದು. ಬರೀ ಏಟ್ ಬಾಲ್ಸ್ ಮಾಡ್ಕೋಬೇಕು. ಎರಡ್ ಚಿಕ್ಕದು ಎರಡ್ ದಪ್ಪ, ಆ ತರ ಏಟ್ ಬಾಲ್ಸ್ ಮಾಡ್ಕೊಂಡ್ರೆ ಯಾರ್ ಬೇಕಾದ್ರೂ ಈ ತರ ಗಣಪ ಮಾಡ್ಬೋದು, ಸರಿನಾ? ಫಸ್ಟ್ ಒಂದು ತಿರುಪತಿ ಲಡ್ಡು ತಗೊಂಡ್ವಿ, ಆಮೇಲೆ ಏನ್ ತಗೊಂಡ್ವಿ? ಮೊಸಂಬಿ ಅಥವಾ ಆರೆಂಜ್, ಮನೇಲಿ ಏನಿದೆಯೋ ಅದು. ಈ ತರ ಇದು ತಗೊಂಡು ಈಗ ಏನಂದ್ರೆ ನೋಡಿ, ಇಲ್ಲಿ ಸೌಂಡ್ ಮಾಡಿದ್ರೆ ಕೇಳಿಸಲ್ಲ. ಆಮೇಲೆ ಇದು ಬಾಲ್ ಈ ಕಡೆ ಇಟ್ಕೊಂಡು, ಲೆಫ್ಟ್ ಹ್ಯಾಂಡ್ ಅಲ್ಲಿ ಇಟ್ಕೊಂಡು ಒಂದ್ ಕಡೆ ಮಾತ್ರ ಈ ತರ ಪ್ರೆಷರ್ ಹಾಕಿ ಹಿಂಗ್ ರೋಲ್ ಮಾಡ್ಕೋಬೇಕು.
ಮೋದಕ, ಮೋದಕ ನೋಡಿದೀರಾ? ಇವಾಗ ಹೇಳ್ಬೇಕಂದ್ರೆ ಮೋಮೋಸ್, ಮೋಮೋಸ್, ಹಾ ಮೋಮೋಸ್ ತರ ಮಾಡ್ಕೋಬೇಕು. ಅಥವಾ ಒಂದು ವಾಟರ್ ಡ್ರಾಪ್ ತರ, ವಾಟರ್ ಡ್ರಾಪ್ ಬರುತ್ತಲ್ಲ, ನೀರು ಬಿದ್ರೆ ಹೆಂಗಿರುತ್ತೆ ಆ ತರ. ವೆರಿ ಗುಡ್, ಚೆನ್ನಾಗಿದೆ ಅವಕಾಡೋ. ಈ ತರ ಒಂದು ಅವಕಾಡೋ ಮಾಡ್ಕೊಂಡು ಏನ್ ಮಾಡ್ಬೇಕು, ಇದು ಬಾಡಿ, ಹೊಟ್ಟೆ ಭಾಗ, ಗಣಪಂದು ಹೊಟ್ಟೆ ಭಾಗ. ಇದನ್ನ ಹಿಂಗ್ ಕೂರಿಸ್ಬೇಕು. ಕೂರಿಸಿ ಸುಮ್ನೆ ಹಿಂಗ್ ಇಟ್ರೆ ಅಂಟಲ್ಲ ಅಲ್ವಾ? ಸೊ ಸ್ವಲ್ಪ ಪ್ರೆಸ್ ಮಾಡ್ಬೇಕು. ಪ್ರೆಸ್ ಮಾಡಿದ್ರೆ ಅಂಟ್ಬಿಡುತ್ತೆ. ಇದು ಹೊಟ್ಟೆ ಭಾಗ. ಇನ್ನ ಮಾಡೋದು ಸಿಕ್ಕಾಪಟ್ಟೆ ಇದೆ. ಇದಾದ್ಮೇಲೆ ನಿಂಬೆಹಣ್ಣು, ನಿಂಬೆಹಣ್ಣು ಸೈಜ್ ಬಾಲ್ ತಗೊಂಡು ಇದನ್ನ ಎರಡು ಭಾಗ ಮಾಡ್ಕೋಬೇಕು. ಎರಡು ಭಾಗ ಮಾಡ್ಕೊಂಡ್ವಾ? ಏನ್ ಮಾಡ್ತಾ ಇದೀವಿ? ಏನಾದ್ರು ಗೆಸ್ ಮಾಡ್ತೀರಾ? ಏನ್ ಮಾಡ್ತಾ ಇದೀವಿ? ಇದೆರಡು ಏನ್ ಬರುತ್ತೆ? ಕಾಲು. Very good. ಏನ್ ನಿನ್ನ ಹೆಸರು? ಅಖಿಲೇಶ್. ಕಾಲು. Very good. ನಿನ್ನ ಹೆಸರೇನು? Joshua. Very good. Avocado Joshua.
ಒಂದು ಚಪ್ಪಾಳೆ.
So ಈಗ ಎರಡು ಭಾಗ ಮಾಡ್ಕೊಂಡ್ವಲ್ವಾ? ಏ, ಏನಪ್ಪಾ ಅದು ಕಿರಿಕಿರಿ ಮಾಡಿ ಕೆಳಗಡೆ ಇಟ್ಬಿಟ್ಟು ಮತ್ತೆ ಇದು ಹೆಂಗ್ ಮಾಡಿದ್ವಿ ಹೊಟ್ಟೆ ಭಾಗ, ಅದೇ ತರ ಕಾಲ್ನು ಮಾಡ್ಕೋಬೇಕು. ಯಾಕಂದ್ರೆ ಗಣಪ ಡಯಟ್ ಅಲ್ಲಿ ಇಲ್ಲ, ಅವ್ರಿಗೆಲ್ಲ ಕೈ ಕಾಲು ಎಲ್ಲ ದಪ್ಪ ದಪ್ಪ ಇರುತ್ತೆ ಅಲ್ವಾ? ಚೆನ್ನಾಗಿ ದಪ್ಪ ದಪ್ಪ ಇರುತ್ತೆ. ಈ ತರ ಇದು ನೋಡಕ್ ಹೇಗಿದೆ? ಕ್ಯಾರೆಟಾ? ಮಿನಿ ಕ್ಯಾರೆಟಾ? ಬೇಬಿ ಕಾರ್ನಾ? ಹೆಂಗೆ? Baby corn. Okay. ಈ ತರ ಎರಡು ಮಾಡ್ಕೊಂಡು ಇಲ್ಲಿ ಪಾದಕ್ಕೋಸ್ಕರ ಒಂದ್ ಸ್ವಲ್ಪ ಪ್ರೆಸ್ ಮಾಡ್ಬೇಕು. ಇದು ಫೀಟ್ ತರ ಇರುತ್ತೆ. ಆ ninety degree, yes, L angle, right angle. ಓಕೆನಾ? ಎರಡ್ ಕಾಲು ಹಾಗೆ ಮಾಡ್ಕೋಬೇಕು. ಈ ತರ ಬರುತ್ತೆ. ಈಗ ಇದಕ್ಕೂ ಏನಾದ್ರೂ ಡಿಸೈನ್ ಮಾಡ್ತೀರಾ ಅಂದ್ರೆ ಕೈಯಲ್ಲೇ ಮಾಡ್ಕೋಬಹುದು ನೀವು. ನೋಡಿ, ಈಗ ಇದನ್ನ ಈ ತರ ಅಂಟಿಸ್ಬೇಕು. ಇದು ಬೇಕಿದ್ರೆ ನೀವು ಹಿಂಗೂ ಅಂಟಿಸ್ಬೋದು, ಒಂದ್ ಕಾಲ್ ಮಡ್ಚ್ಕೊಂಡಿರೋ ತರ, ಅಥವಾ ಹಿಂಗೂ ಇಟ್ಕೋಬಹುದು. ಹೆಂಗ್ ಬೇಕಾದ್ರೂ ಇಟ್ಕೋಬಹುದು. ನಾನು ಹಿಂಗೆ ಇಡ್ತೀನಿ ಈಗ. ಈಗ ನಾವ್ ಇದನ್ನ ಪ್ರೆಸ್ ಮಾಡಿ ಹಿಂದೆ ಕಡೆ ಸ್ವಲ್ಪ ಹಿಂಗ್ ಸ್ಮಚ್ ಮಾಡ್ಬೇಕು. ಇದು ರಬ್ ಮಾಡಿಲ್ಲ ಅಂದ್ರೆ ಏನಾಗುತ್ತೆ, ಡ್ರೈ ಆದ್ಮೇಲೆ ಮಣ್ಣು ಸಪ್ರೇಟ್ ಸಪ್ರೇಟ್ ಆಗಿ ಒಡೆದೋಗ್ಬಿಡುತ್ತೆ. ಓಕೆನಾ? ಅದು ಒಡೆದೋಗ್ಬಾರ್ದಲ್ವಾ, ಅದಕ್ಕೋಸ್ಕರ ನಾವು ಈ ತರ ರಬ್ ಮಾಡ್ಬೇಕು ಇದನ್ನ. ಈಗ ಎರಡ್ ಕಾಲ್ ಆಯ್ತಾ? ಈಗ ಏನಾದ್ರೂ ಗೆಸ್ ಮಾಡ್ತೀರಾ? ಕೈ, ಹೌದು, ಎರಡ್ ಕೈ ಮಾಡ್ತಾ ಇದ್ದೀನಿ. ತಗೊಂಡು ಅದನ್ನು ಎರಡ್ ಭಾಗ ಮಾಡ್ಕೋಬೇಕು. ಎರಡ್ ಕೈ ಅಲ್ವಾ, ಅದರಿಂದ ಎರಡ್ ಮಾಡ್ಕೊಳ್ಳೋಣ. ಮಾಡಿ ಒಂದ್ ಬಾಲ್ ಕೆಳಗಡೆ ಇಟ್ಬಿಟ್ಟು ಇದು ಏನ್ ಮಾಡ್ಬೇಕು, ಒಂದ್ ಸ್ವಲ್ಪ ಉದ್ದ ಮಾಡ್ಕೋಬೇಕು. ನೋಡಿ, ಈ ತರ ಉದ್ದ ಮಾಡ್ಕೋಬೇಕು. ಇನ್ನೊಂದ್ ಕೈನು ಹಾಗೆ ಮಾಡ್ಕೊಳ್ಳೋಣ.
ನೋಡಿ, ಇದು ನೋಡಕ್ ಹೇಗಿದೆ? ಬೇಬಿ ಕಾರ್ನ್ ಅಥವಾ ಚಿಲ್ಲಿ, ಸ್ವಲ್ಪ ಹಾ ದಪ್ಪ ಇರೋ ಚಿಲ್ಲಿ. ಈಗ ಇದನ್ನ ಅಂಟ್ಸೋದ್ ನೋಡಿ, ಇದು ತುಂಬಾ ಇಂಪಾರ್ಟೆಂಟ್. ಆಶೀರ್ವಾದಕ್ಕೆ ಕೆಳಗಡೆ ಬಂದು ಸ್ವಲ್ಪ ಮುಂದೆ ಬಂದು ಇಲ್ಲಿ ಲಿಫ್ಟ್ ಮಾಡ್ಬೇಕು. ಅವಾಗ ಇದು ಆಶೀರ್ವಾದ ಮಾಡೋ ಕೈ ತರ ಇರುತ್ತೆ, ರೈಟ್ ಹ್ಯಾಂಡ್. ನೋಡಿ, ಈ ತರ ನೀವಿವಾಗ ಫುಲ್ ಆಗಿ ನೋಡ್ಕೊಂಡ್ರೆ ಆಮೇಲೆ ಮನೇಲಿ ಹೋಗಿ ಮಾಡ್ಬೋದು. ಏನಾದ್ರೂ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ಬೋದು, ಲೈಕ್. ನೋಡಿ, ಈ ಕೈ ಈ ತರ ಮುಂದೆ ಬಂದು ಈ ಕೈಯಲ್ಲಿ ಏನಿರುತ್ತೆ? ಬಾಡಿ ಆಯ್ತು. ಇವಾಗ ಏನಿದೆ? ಮುಖ. Very good. ಮುಖಕ್ಕಿಂತ ಮುಂಚೆ ಏನ್ ಮಾಡೋಣ, ಒಂದು ಶಾಲ್ ಮಾಡ. ಈ ತರ ಒಂದು ಬಾಲ್ ತಗೊಂಡು ಅದನ್ನ ರೆಕ್ಟಾಂಗಲ್ ತರ ಈ ತರ ಹಿಂಗ್ ಇಟ್ಕೊಂಡು ಹಿಂಗ್ ಮಾಡ್ಕೋಬೇಕು. ಒಂದ್ ಲೀಫ್ ತರ ಮಾಡ್ಕೊಂಡು ಮೇಲೆಯಿಂದ ಹಂಗೆ ಬಾಡಿಗೆ ಮೈಗೆ ಹಿಂಗ್ ಒತ್ಬೇಕು. ಸೊ ಅದು ಮೈ ಮೇಲೆ ಬಿದ್ದಿರೋ ತರ ಕಾಣುತ್ತೆ. ಅವಾಗ ಒಂದು ಬಟ್ಟೆ ತರ ಕಾಣುತ್ತೆ. ಸುಮ್ನೆ ಹಂಗೆ ಸ್ಟ್ರೈಟ್ ಇಟ್ಬಿಟ್ರೆ ಏನೋ ಶೀಟ್ ಇಟ್ಕೊಂಡಿರೋ ತರ ಇರುತ್ತೆ, ಚೆನ್ನಾಗಿರಲ್ಲ ಅಲ್ವಾ? ಇವಾಗ ಮನ್ಕೊಟ್ರೆ ಮಾಡ್ತೀರಾ? ಸರಿ, ಇದಾದ್ಮೇಲೆ ನಾನು ಚೂಸ್ ಮಾಡ್ತೀನಿ. ತಲೆ ಮಾಡ್ತಾ ಇದೀವಿ. ತಲೆಗೆ ಸ್ವಲ್ಪ ಇಂಪಾರ್ಟೆನ್ಸ್ ಕೊಟ್ಟು ನೋಡಿ. ಹೌದೋ ಇಲ್ಲೋ? ಹೌದ್ ತಾನೆ? ಯಾಕಂದ್ರೆ ಗಣೇಶನ್ ಸ್ಟೋರಿ ಏನು, ಇವ್ ಏನ್ ಮಾಡ್ಬೇಕು, ಒಂದ್ ಕಡೆ ಮಾತ್ರ ಪ್ರೆಷರ್ ಹಾಕಿ ಈ ತರ. ಆದ್ರೆ ಇವಾಗ ಸ್ವಲ್ಪ ಇನ್ನ ಎಲಾಂಗೇಟೆಡ್ ಮಾಡ್ಕೋಬೇಕು. ನೋಡಿ, ಈ ತರ ಸ್ವಲ್ಪ ಉದ್ದ ಇರ್ಬೇಕು, ಯಾಕಂದ್ರೆ ಟ್ರಂಕ್ ಬರುತ್ತಲ್ಲ, ಸೊಂಡ್ಲು. ಹ್ಮ್ ಮಾಡಿ ಹಿಂಗ್ ಪ್ರೆಸ್ ಮುಂದೆ ಹಿಂಗ್ ಬರ್ಬೇಕು ಸೊಂಡ್ಲು. ನೋಡಿ, ಬಂದು ಹಿಂಗ್ ರೋಲ್ ಆಗ್ಬೇಕು. ಓಕೆನಾ? ಆಮೇಲೆ ಹಿಂಗ್ ಸ್ಟಿಕ್ ಮಾಡೋಣ. ನಾವ್ ಏನೇ ಸ್ಟಿಕ್ ಮಾಡಿದ್ರು ಏನೇ ಇಟ್ರು ಹಿಂಗ್ ಹಿಂದೆ ಬಂದು ಪ್ರಾಪರ್ ಆಗಿ ಸ್ಮಜ್ ಮಾಡ್ಬೇಕು. ಅವಾಗ ಡ್ರೈ ಆದ್ಮೇಲೆ ಯಾವ್ದು ಪೀಸ್ ಬಿಟ್ಕೊಳಲ್ಲ, ಪ್ರಾಪರ್ ಆಗಿರುತ್ತೆ. ಇವಾಗ ಏನಿದೆ ಮಾಡಕ್ಕೆ? ಆ? ಕಿವಿ ದೊಡ್ಡ ಜೋಶ್ವಾ ಕಿವಿ ಮಾಡೋಣ. ಕಾಣದ ಇದು. ಈಗ ಎರಡ್ ಬಾಲ್ ತಗೊಂಡು ಒಂದೇ ಸತಿ ಹಿಂಗ್ ಪ್ರೆಸ್ ಮಾಡ್ಬೇಕು, ಒಂದೇ ಪ್ರೆಷರ್ ಮಾಡಿ.
ಎಷ್ಟು ದೊಡ್ಡ ಕಿವಿ ಇರುತ್ತೋ ಅಷ್ಟು ಸುಂದರ ಕಾಣುತ್ತೆ, ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಗಣಪ. ನೋಡಿ, ಈ ಬರೀ ಸ್ಟ್ರೇಟ್ ಇಲ್ಲದೆ ಒಂದ್ ಸ್ವಲ್ಪ ಡ್ರಾಮಾ ಮಾಡ್ಬೋದು, ಈ ತರ ಹಿಂಗ್ ಮಾಡ್ಬೋದು, ಸ್ವಲ್ಪ ಬೆಂಡ್ ಆಗಿರೋ ತರನು ಮಾಡ್ಬೋದು. ನಿಮ್ ಕ್ರಿಯೇಟಿವಿಟಿ ಆಲ್ಮೋಸ್ಟ್ ಆಗಿದೆ ಈಗ. ಇವಾಗ ಹಿಂದೆ ಭಾಗ ಎಲ್ಲ ಪ್ರಾಪರ್ ಆಗಿ ನೋಡಿ ಈ ತರ ಮಿಕ್ಸ್ ಮಾಡ್ಕೋಬೇಕು. ಈ ತರ ಪೀಠಕ್ಕೂ ಮಿಕ್ಸ್ ಮಾಡ್ಕೊಂಡ್ರೆ ನಾವು ಈ ತರ ಸ್ಮಜ್ ಮಾಡಿದ್ರೆ ಯಾವಾಗ್ಲೂ ಬಿಡಲ್ಲ, ಇದು ಯಾವಾಗ್ಲೂ ಒಡೆಯಲ್ಲ, ಒಂದೇ ಪೀಸ್ ತರ ಇರುತ್ತೆ.
देगा देगा.
ಓಕೆನಾ? ಇವಾಗ ನಾನು ಕಣ್ ಮಾಡ್ತೀನಿ, ಕಣ್ ಮಾಡ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನಾನು ಕಣ್ ಮಾಡ್ತಾ ಇದ್ದೀನಿ ಈಗ, ಒಂದೇ ನಿಮಿಷ. ಗಣಪನ್ ಫೇವ್ರೆಟ್ ಸ್ನಾಕ್ಸ್ ಯಾವ್ದು ಹೇಳಿ ನೋಡೋಣ. ಒಬ್ಬೊಬ್ರು ಒಬ್ಬೊಬ್ರು ಕಿರುಚಬಾರ್ದು. ಮತ್ತೆ ಮತ್ತೆ ಕಿರೀಟ ಇಡ್ಬೋದಲ್ವಾ ನಾವು, ಅಲ್ವಾ? ಕ್ರೌನ್. ನಾವ್ ಏನೋ ಮರ್ತೋಗಿದೀವಿ, ಏನ್ ಇಟ್ಟಿಲ್ಲ. ಯಾವ ಸೈಡ್ ಅರ್ಧ ಇರುತ್ತೆ? ಲೆಫ್ಟ್ ಸೈಡ್ ಅರ್ಧ ಇರುತ್ತೆ. Not bad. ನೋಡಿ, ಓಕೆನಾ?
Claps claps.
ನನಗೆ ಇಡ ಗಣಪತಿ.
ಎಲ್ಲ ಕೂತ್ಕೊಳ್ರಿ ಹಿಂದೆ. ಮಾತಾಡ್ಬಾರ್ದು ಮಕ್ಕಳೆಲ್ಲ, ಮಾತಾಡಬಾರ್ದು, ಸುಮ್ಮನೆ ನೋಡ್ತಾ ಇರ್ಬೇಕು. ಮೇಡಮ್ ಅವ್ರು ಏನ್ ಮಾಡ್ತಾ ಇದಾರೆ ಅದನ್ನ ನೋಡ್ತಾ ಇರ್ಬೇಕು.
ಸ್ವಲ್ಪ ಮುಂದೆ ಬನ್ನಿ ಮೇಡಮ್. ಸರ್, ಇನ್ನೂ ಮುಂದೆ ಬನ್ನಿ. ಅವ್ರಿಗೆ ತೋರಿಸಿ ಸರ್, ಮಕ್ಕಳಿಗೆ ತೋರಿಸಿ.
ಹಾ, ಎಲ್ಲರೂ ಚಪ್ಪಾಳೆ ಹೊಡೀರಿ ಇವಾಗ. ಎಲ್ಲರೂ ಜೋರಾಗಿ ಹೊಡಿಬೇಕು. ಮಾತಾಡ್ಬಾರ್ದು
ಮೇಡಮ್, ಮೇಡಮ್, ಇನ್ನೂ ಆ ಕಡೆ ಹೋಗ್ಬೇಕು.
ಮಕ್ಕಳೆಲ್ಲ ಮಾತಾಡಬಾರ್ದು, ಸುಮ್ಮನೆ ನೋಡ್ತಾ ಇರ್ಬೇಕು. ಮೇಡಮ್ ಅವ್ರು ಏನ್ ಮಾಡ್ತಾ ಇದಾರೆ ಅದನ್ನ ನೋಡ್ತಾ ಇರ್ಬೇಕು.
ಸರ್, ಸ್ವಲ್ಪ ಮುಂದೆ ಬನ್ನಿ ಮೇಡಮ್. ಸರ್, ಇನ್ನೂ ಮುಂದೆ ಬನ್ನಿ. ಅವ್ರಿಗೆ ತೋರಿಸಿ ಸರ್, ಮಕ್ಕಳಿಗೆ ತೋರಿಸಿ.
ಹಾ, ಎಲ್ಲರೂ ಚಪ್ಪಾಳೆ ಹೊಡೀರಿ ಇವಾಗ. ಎಲ್ಲರೂ ಜೋರಾಗಿ ಹೊಡಿಬೇಕು.